ಅದು ಭೂಕುಸಿತಕ್ಕೆ ಮುಖ್ಯವಾಗಿ ಅಂದ್ರೆ ಭೂಕುಸಿತಗಳನ್ನ ಆಗುವಂಗೆ ಪ್ರೇರಣೆ ಮಾಡುವಂಥವು ಎರಡು ಫ್ಯಾಕ್ಟರ್ ಇಂಪಾರ್ಟೆಂಟ್ ಇರ್ತದೆ. ಒಂದು ಭೂಕಂಪನ ಅಥವಾ ಮಳೆ ಜಾಸ್ತಿ ಆದಾಗ ಆಗುವ ಸಾಧ್ಯತೆಗಳು. ನಮ್ಮ ರಾಜ್ಯದಲ್ಲಿ ನೋಡಿದಾಗ ನಾವು ಹಿಮಾಲಯದಲ್ಲಿ ನೋಡ್ಬೋದು, ಕೆಲವು ಭಾಗದಲ್ಲಿ ವರ್ಲ್ಡ್ ಅಲ್ಲಿ ಬೇರೆ ಬೇರೆ ಕಡೆ ಜ್ವಾಲಾಮುಖಿಗಳಿಂದನೂ ಭೂಕುಸಿತ ಆಗೋ ಸಾಧ್ಯತೆಗಳು ಇರ್ತದೆ. ಹಿಮಾಲಯದಲ್ಲಿ ಭೂಕಂಪನ ಮತ್ತೆ ಮಳೆ ಜಾಸ್ತಿ ಆದಾಗೂ ಆಗುವ ಸಾಧ್ಯತೆ ಇರ್ತದೆ. ಆದ್ರೆ ನಮ್ಮ ರಾಜ್ಯದ ಅಥವಾ ಏನು ಪಶ್ಚಿಮ ಘಟ್ಟಗಳು ಅಂತ ಕರಿತೀವಿ, ಕೇರಳ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಇವೆಲ್ಲ ನೋಡಿದಾಗ ಭೂಕುಸಿತಗಳು ಜಾಸ್ತಿ ಆಗ್ಲಿಕ್ಕೆ ಅಥವಾ ಅದರ ತೀವ್ರತೆ ಜಾಸ್ತಿ ಆಗ್ಲಿಕ್ಕೆ ಮಳೆ ಬಹಳ ಮುಖ್ಯ ಅಂತ ಹೇಳ್ಬೋದು. ಮೊದಲು ನಾವು ಯಾವತ್ತೂ
ಇವತ್ತು ಕೇರಳದಲ್ಲಿ ಆಗಿರೋದೇನು ಸರ್?
ಭೂಕುಸಿತ ಕೇರಳದಲ್ಲಿ ಆಗಿರೋದು ನೋಡಿದಾಗ ನಾವು ಇದು ಬೇರೆ ಕಡೆನೂ ಸಾಕಷ್ಟು ನಮ್ಮ ರಾಜ್ಯದಲ್ಲಿ ಆಗಿರೋ ಇದಕ್ಕೂ ಆಲ್ಮೋಸ್ಟ್ ಅದೇ ತರ ರೀಸನ್ ಇರಬಹುದು, ಇದೆ ಅಂತ ಅನ್ಸುತ್ತೆ ನನ್ಗೆ. ಕೇರಳದಲ್ಲಿ ಆಗಿರೋದಕ್ಕೆ ಕಾರಣ, ಮುಖ್ಯ ಕಾರಣ ಇವತ್ತು ನಿನ್ನೆ ಬೆಳಿಗ್ಗೆಯಿಂದ ಆದಂತಹ ಮಳೆ ಸುಮಾರು 30 ಸೆಂಟಿಮೀಟರ್ ಅಂದ್ರೆ 300 ಮಿಲಿಮೀಟರ್ ಮಳೆ ಆಯ್ತು. ಒಂದು ದಿನದಲ್ಲಿ 24 ಗಂಟೆಯಲ್ಲಿ 300 ಮಿಲಿಮೀಟರ್ ಮಳೆ ಆಯ್ತು. ಅದಲ್ಲದೆ ಈಗ ಆಗಲೇ ನಮಗೆ ಕೇರಳದಲ್ಲಿನೂ ಒಂದೂವರೆ ತಿಂಗಳಿಂದ ಮುಂಗಾರು ಪ್ರಾರಂಭದಿಂದಲೂ ನೋಡಿದಾಗ ಕೇರಳದಲ್ಲಿ ಈ ಭಾಗದಲ್ಲಿ ಸಹ ವಯನಾಡು ನಾವು ಏನು ಕಬಿನಿ ನೀರು ಬರ್ತದೆ, ಇದೇ ಪ್ರದೇಶದಿಂದಲೇ ನಮ್ಮ ಕಬಿನಿ ನೀರು ಜನರೇಟ್ ಆಗಿ ಬರೋದು ನಮ್ಗೆ. ಹಂಗ್ ನೋಡಿದಾಗ ನಮ್ಗೆ ಈ ವರ್ಷ ಒಟ್ಟಾರೆ ನೋಡಿದಾಗ ಒಳ್ಳೆ ಮಳೆ ಆಯ್ತು ಅಲ್ಲಿನೂ ಸಹ. ಸೊ ಒಂದೂವರೆ ತಿಂಗಳಿಂದ ಮಳೆ ಆಗಿರೋದಕ್ಕೆ ಎಲ್ಲಿ ಮಣ್ಣು ಜಾಸ್ತಿ, ಮಣ್ಣು ಮತ್ತೆ ಕಲ್ಲು ಮಿಶ್ರಿತ ಮಣ್ಣು ಇಲ್ಲಿ ಇರೋದು ನಾವು ನೋಡ್ತಾ ಇದ್ದೆ. ವಿಜುವಲ್ಸ್ ನೋಡಿದಾಗ ನನ್ಗೆ ಕಲ್ಲನ್ನ ಅದು ಕಲ್ಲು ಮತ್ತೆ ಮಣ್ಣು ಎರಡೂ ಸೇರ್ಕೊಂಡಿರುವಂತ ಮಣ್ಣು ಇದಿದೆ ಆ ಭಾಗ. ಪ್ಲಸ್ ಕೆಳಗಡೆ ಒಂದು ಕೆಲವು ಲೇಯರ್ಸ್ ನೋಡಿದಾಗ ನಮ್ಗೆ ಕೆಲವು ಕ್ಲೇ ಸಾಯಿಲ್ ಅಂತ ಕರಿತೀವಿ, ನೀರು ಜಾಸ್ತಿ ಮಣ್ಣು ಬಹಳ ಮಿತವಾಗಿರುವಂತ ಜೇಡಿ ಮಣ್ಣು ಅಂತ ಒಂದು ಕ್ಲೇ ಸಾಯಿಲ್ ಒಂದು ಲೇಯರ್ ಕಾಣ್ತಾ ಇತ್ತು ನಮ್ಗೆ. ಸೊ ಇವೆಲ್ಲ ಪ್ಲಸ್ ಇಲ್ಲಿ ನದಿ ಹರಿಯೋದು ಬಹಳ ಮುಖ್ಯ. ಅಂದ್ರೆ ಈ ಇವಾಗ ಏನು ಈವೆಂಟ್ ಆಗಿದೆ ಆ ವಿಲೇಜ್ ಪಕ್ಕನೆ ದೊಡ್ಡ ನದಿ ಹರಿತಾ ಇದೆ. ಯಾವಾಗ ಭೂಕುಸಿತ ನದಿ ಮೇಲೆ ಆಯ್ತು, ಆ ನೀರು ಡೈವರ್ಟ್ ಆಯ್ತು, ಎಲ್ಲಿಗೆ? ಊರೊಳಗೆ ನುಗ್ಗಕ್ ಶುರುವಾಯ್ತು. ಆ ತರ ಯಾವತ್ತೂ ಅಷ್ಟೇ ಭೂಕುಸಿತಗಳಾದಾಗ ಇದೊಂದು ಬಹಳ ಮುಖ್ಯ ಆಗ್ತದೆ. ಎಲ್ಲಿ ನದಿಗಳು ಅಥವಾ ಯಾವುದೇ ಒಂದು ಕಾಲುವೆಗಳು ಇಂಥ ಕಡೆ ಮಣ್ಣು ಬಿದ್ದ ತಕ್ಷಣ ಫಸ್ಟ್ ಚಿಕ್ಕ ಭೂಕುಸಿತ ಆಗಿ ಮಣ್ಣು ಕುಸಿತ ತಕ್ಷಣ ಅದು ಡ್ಯಾಮ್ ಟೈಪು ಆಕ್ಟ್ ಆಗ್ತದೆ. ಅಲ್ಲಿಂದ ನೀರು ಡೈವರ್ಟ್ ಆಗ್ತದೆ. ಅದು ಯಾವಾಗ ನೀರು ಕಂಪ್ಲೀಟು ಈ ಏನು 300-400 ಮನೆ ಇರುವಂತ ವಿಲೇಜ್ಗೆ ನುಗ್ತು, ಇದರಿಂದಲೇ ನಮ್ಗೆ ಜಾಸ್ತಿ ಅಲ್ಲಿ ಅನಾಹುತಗಳು ಸಂಭವಿಸುವುದು ಅಂತ ಹೇಳ್ಬೋದು. ಒಟ್ಟಾರೆ ಇಲ್ಲಿ ಈ ಭಾಗದಲ್ಲಿ ನೋಡಿದಾಗ ಇದು ಬಹಳ ಎಸ್ಪೆಷಲಿ ಟೂರಿಸ್ಟ್ ಏರಿಯಾ. ಇದು ಟೂರಿಸ್ಟ್ ಏರಿಯಾ. ಇಲ್ಲಿ ಹೋಮ್ ಸ್ಟೇಗಳು ಮತ್ತೆ ರೆಸಾರ್ಟ್ಸ್ಗಳು ಜಾಸ್ತಿ ಇರೋದನ್ನ ನಾವು ಕಾಣ್ಬೋದು.
ದೇವರ ನಾಡು.
ಹೌದು, ರೆಸಾರ್ಟ್ಗಳನ್ನು ಜಾಸ್ತಿ ಇರೋದು ನೋಡ್ತಾ ಇದ್ದೀವಿ. ಯಾವುದೇ ಒಂದು ರೆಸಾರ್ಟು ಅಥವಾ ಹೋಮ್ ಸ್ಟೇಗಳು ಡೆವಲಪ್ ಮಾಡಬೇಕು ಅಂದಾಗ ಅದಕ್ಕೆ ರಸ್ತೆ, ಪ್ರಾಪರ್ ರಸ್ತೆ ಮಾಡಬೇಕಾಗ್ತದೆ. ರಸ್ತೆ ಮಾಡಬೇಕು ಅಂದಾಗ ಆಟೋಮೆಟಿಕ್ ಆಗಿ ಹೋಮ್ ಸ್ಟೇಗಳಿಗಾಗಿರ್ಬೋದು, ರಸ್ತೆಗಳಿಗಾಗಿರ್ಬೋದು, ಬಿಲ್ಡಿಂಗ್ಗಳಿಗಾಗಿರ್ಬೋದು, ಸ್ಲೋಪ್ ಅಂತ ನಾವೇನ್ ಕರೆ ಇಳಿಜಾರು ಪ್ರದೇಶನ ಕತ್ತರಿಸೋ ಕಾರ್ಯಗಳು ಆಗ್ತವೆ. ಯಾವಾಗ ಇಳಿಜಾರುಗಳ ಸ್ಥಿರತೆಯನ್ನ ನಾವು ಅಸ್ಥಿರ ಮಾಡ್ತೀವಿ, ಇದು ಮುಖ್ಯ ಕಾರಣ ಆಗ್ಲಿಕ್ಕೆ ಇದಾಗ್ತದೆ. ಇಲ್ಲಿನೂ ಒಂದು ಮಳೆ ಬಂತು ಇಲ್ಲ ಅಂತಲ್ಲ, ಮಳೆ ಒಂದು ನದಿ ನೀರು ಮತ್ತೆ ಈ ಇಳಿಜಾರನ್ನ ಸ್ಥಿರತೆಯನ್ನ ಹಾಳು ಮಾಡಿರೋದು ಮುಖ್ಯವಾಗಿ.
ಈಗ ಪ್ರಮುಖವಾಗಿ ಈ ಭೂಕುಸಿತ ಕಾರಣ ಮಳೆನ ಅಥವಾ ಮನುಷ್ಯನ?
ಇದಕ್ಕೆ ನೋಡಿ, ಮೊದಲು ನಮ್ಗೆ ಹಿಸ್ಟಾರಿಕಲಿ ಮೊದಲಿಂದನೂ ನಾವು ಭೂಕುಸಿತ ಅಂದ್ರೆ ಒಂದು ನೈಸರ್ಗಿಕ ವಿಕೋಪ ಅಂತ ನಾವು ವ್ಯಾಖ್ಯಾನಿಸ್ತಾ ಇದ್ವಿ. ಇದನ್ನ. ಬಹಳ ಇಂಪಾರ್ಟೆಂಟ್ ಇದು. ನೈಸರ್ಗಿಕ ವಿಕೋಪ ಅಂತ ವ್ಯಾಖ್ಯಾನಿಸ್ತಾ ಇದ್ವಿ ಇಷ್ಟು ವರ್ಷಗಳ ಮೊದಲೆಲ್ಲ ನೋಡಿದಾಗ. ನಾವು ಇತ್ತೀಚಿನ ವರ್ಷಗಳ ಈ ಈವೆಂಟ್ಗಳು ನಮ್ಗೇನ್ ಕರ್ನಾಟಕದಲ್ಲಾಯ್ತು, ಕೇರಳದಲ್ಲಾಯ್ತು, ಲಾಸ್ಟ್ ಟೈಮ್ ಒಂದ್ಸಲ ಮಹಾರಾಷ್ಟ್ರದಲ್ಲಾಯ್ತು, ಈ ಎಲ್ಲಾ ಇವೆಂಟ್ಗಳು ನೋಡಿದಾಗ ಸುಮಾರು 75ರಷ್ಟು ಭೂಕುಸಿತಗಳು ಈ ರಾಜ್ಯಗಳಲ್ಲಿ ಆಗ್ತಾ ಇರೋದು ಮಾನವನಿಂದನೇ ಆಗ್ತಾ ಇರೋದು. ಮ್ಯಾನ್ ಮೇಡ್ ಅಂತ ಕರಿಬಹುದು, ಮ್ಯಾನ್ ಮೇಡ್ ಡಿಸಾಸ್ಟರ್ ಅಂತಾನೆ ನಾವು ಕ್ಲಿಯರ್ ಆಗಿ ಇದನ್ನ ಕ್ಲಾಸಿಫೈ ಮಾಡ್ಬೋದು. ಮೊದಲು ವರ್ಗೀಕರಣ ಇತ್ತಲ್ಲ, ಅದನ್ನ ಮೋಸ್ಟ್ ಪ್ರಾಬ್ಲಿ ನಮ್ಗೆ ಅದು ಸರಿ ಒಂದಲ್ಲ ಅನ್ಸುತ್ತೆ ನಮ್ಮ ರಾಜ್ಯಗಳಿಗೆ. ನೈಸರ್ಗಿಕ ವಿಕೋಪ ಅನ್ನೋದು ಮೊದಲು ಅಫ್ಕೋರ್ಸ್ ಕೆಲವು ಕಡೆ ಹಿಮಾಲಯದಲ್ಲಿ ಇಲ್ಲೆಲ್ಲ ಯಾವಾಗ ನಾನು ಹೇಳ್ದಂಗೆ ಭೂಕಂಪನ ಆದಾಗ ಅಥವಾ ನದಿಗಳ ದಡಗಳ ಕೊರತ ಆದಾಗ ಅಥವಾ ಸಮುದ್ರದ ಅಲೆಗಳಿಂದ ಕೊರತ ಆದಾಗ, ಇಂಥವೆಲ್ಲ ಇದ್ದಾಗ ನಮ್ಗೆ ಹೆಚ್ಚು ಮಳೆ ಬಿದ್ದಾಗ, ಕೊರಕಲು ಬಿದ್ದಾಗ ನಾವು ಭೂಕುಸಿತಗಳನ್ನ ನೋಡ್ತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೊನ್ನೆ ಶಿರೂರಲ್ಲಿ ಆದಂತಹ ಒಂದು ಆಗಿರ್ಬೋದು, ಅಥವಾ ಕೇರಳದಲ್ಲಿ ಆಗಿರುವಂತಹ ಈವೆಂಟ್ ಆಗಿರ್ಬೋದು, ಮೊದಲು ಮಹಾರಾಷ್ಟ್ರದಲ್ಲಿ ಆಗಿರುವಂತಹ ಈವೆಂಟ್ ಇರ್ಬೋದು, ಇವೆಲ್ಲವಕ್ಕೂ ಕಾರಣ ಮಾನವ. ನಾವೇನು ಈ ಅಭಿವೃದ್ಧಿ ಹೆಸರಲ್ಲಿ ನಾವು ಮಾಡ್ತಾ ಇದ್ದೀವಿ, ಅದನ್ನ ಅವೈಜ್ಞಾನಿಕವಾಗಿ ನಾವು ಯಾವಾಗ ಪ್ರಕೃತಿ ಮೇಲೆ ದಬ್ಬಾಳಿಕೆ ಮಾಡ್ಕೊಂತ ಹೋಗ್ತೀವೋ ಅವಾಗ ಇಂತಹ ಭೂಕುಸಿತಗಳಾಗಲಿಕ್ಕೆ ಇವು ಮುಖ್ಯ ಕಾರಣ.
ಸರ್, ಹಾಗಿದ್ರೆ ಒಂದು ಪ್ರಶ್ನೆ ಬರುತ್ತೆ, ಅಭಿವೃದ್ಧಿ ಮಾಡ್ಲೇಬಾರ್ದ, ಹೋಮ್ ಸ್ಟೇಗಳು ಮಾಡ್ಲೇಬಾರ್ದ, ಅವೈಜ್ಞಾನಿಕ ಅನ್ನೋದು ಸರ್ಕಾರದ ಅಧಿಕಾರಿಗಳಿಗೆ ಗೊತ್ತಾಗಿರೋಲ್ವಾ?
ಹೌದು.
ಇದು ಬಹಳ ಮುಖ್ಯ ಆಗ್ತದೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳು, ಯಾವುದೇ ಕಾರ್ಯಗಳನ್ನು ಮಾಡಬೇಕಾದ್ರೆ ಮೊದಲು ರಿಸ್ಕ್ ಮ್ಯಾಪಿಂಗ್ ಅಂತ ಮಾಡಬೇಕು. ಅಂದ್ರೆ ಹಜಾರ್ಡ್ ವಲ್ನರಬಿಲಿಟಿ ಮ್ಯಾಪಿಂಗ್ ಅಂತ ಕರಿತೀವಿ. ಅಂದ್ರೆ ಎಲ್ಲೆಲ್ಲಿ ಭೂಕಂಪನಗಳು ಅಲ್ಲ ಭೂಕುಸಿತಗಳು ಆಗುವ ಅಥವಾ ಫ್ಲಡ್ ಆಗುವ ಝೋನ್ಸ್ ಇರ್ತವೆ ಅನ್ನೋದು ಒಂದು ಹಜಾರ್ಡ್ ಅಂತ ಕರಿತೀವಿ. ಭೂಕುಸಿತ ಒಂದು ಹಜಾರ್ಡ್ ಇದ್ದಂಗೆ. ಅದು ಒಂದು ನಿಮ್ಗೆ ವಿಕೋಪ ಕ್ಕೆ ಹೋಗ್ದಂಗೆ, ವಿಕೋಪ ಆಗ್ದಂಗಿದ್ರೆ ಪ್ರಕೃತಿ ಅದಕ್ಕೆ ಕೇವಲ ಬರೀ ಹಜಾರ್ಡ್ ಆಗೇ ಇರ್ತದೆ. ಯಾವಾಗ ನಾವು ಇಂಥ ಕಾರ್ಯ ಅಭಿವೃದ್ಧಿ ಕಾರ್ಯಗಳು ಮಾಡಬಾರ್ದು ಅಂತಲ್ಲ, ಇದು ಬಹಳ ಮುಖ್ಯ. ಅಭಿವೃದ್ಧಿ ಕಾರ್ಯಗಳು ಬೇಕು ನಮ್ಗಿಲ್ಲ ಅಂತಲ್ಲ. ಅಭಿವೃದ್ಧಿ ಹೆಸರಿನಲ್ಲಿ ನಾವು ಮೊದಲು ರಿಸ್ಕ್ ಮ್ಯಾಪ್ ಮಾಡಿ, ಅಂದ್ರೆ ಇದ್ರ ಬಗ್ಗೆ ಸ್ಟಡಿ ಮಾಡ್ಬೇಕಾಗ್ತದೆ. ಅಲ್ಲಿರ್ತಕ್ಕಂಥ ಕಲ್ಲು ಮಣ್ಣಿನ ಗುಣಲಕ್ಷಣಗಳನ್ನ ಸ್ಟಡಿ ಮಾಡ್ಬೇಕಾಗ್ತದೆ. ಸ್ಲೋಪ್ ಯಾವ ತರ ಇರೋದು ಸ್ಟಡಿ ಮಾಡ್ಬೇಕಾಗ್ತದೆ. ಸ್ಲೋಪು ಪ್ಲಸ್ ಅಲ್ಲಿ ನಮ್ಗೆ ಇದು ಮಾಡಿದ್ರೆ ಇಲ್ಲೇವರೆಗೂ ಇಂಥ ಈವೆಂಟ್ಸ್ ಏನಾದ್ರೂ ಆಗಿದೆಯಾ ಮೊದಲು ಹಿಸ್ಟಾರಿಕಲ್ ಈವೆಂಟ್ಸು, ಅದಾದ್ಮೇಲೆ ನಾವು ಇವಾಗ ಈ ಕಾರ್ಯಗಳು ಮಾಡೋದ್ರಿಂದ ನಾವು ಏನಾದ್ರೂ ಹೆಚ್ಚಿಗೆ ಇಂಥವನ್ನ ಕಾಣಬಹುದಾ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡೋಕೆ ಬಹಳ ಮುಖ್ಯ ಆಗ್ತದೆ. ಅಭಿವೃದ್ಧಿ ಕಾರ್ಯಗಳು ಮಾಡ್ಬೇಕು, ಇಲ್ಲ ಅಂತ ಅಲ್ಲ. ಆದ್ರೆ ನಮ್ಗೆ ಜಾಗ ಸಿಗ್ಲಿಲ್ಲ ಅಥವಾ ಇದು ಮಾಡ್ಲೇಬೇಕು ಅನ್ನೋ ಒಂದು ರಿಸ್ಕ್ ಏರಿಯಾದಲ್ಲಿ ನಾವು ಮಾಡ್ಕೊಂಡು ಹೋಗ್ಬಾರ್ದು. ಜಾಸ್ತಿ ಅಪಾಯ ಇದೆ ಅಂತ ನಮ್ಗೆ ಗೊತ್ತಿದ್ದ ಮೇಲೆ ಅದೇ ಏರಿಯಾದಲ್ಲಿ ಮಾಡ್ತೀವಿ ಅನ್ನೋದು ತಪ್ಪಾಗ್ತದೆ, ಮಾಡಬಾರ್ದು ಅಂತಲ್ಲ, ತಪ್ಪಾಗ್ತದೆ. ಅದಕ್ಕೆ ಇನ್ ಕೇಸ್ ನೀವು ಮಾಡ್ಲೇಬೇಕು ಅಂದ್ರೆ ಅದನ್ನ ಯಾವ ತರ ತಡೆಗಟ್ಟಬೇಕಾಗ್ತದೆ ಅಥವಾ ಉಪಶಮನ ಮಾಡ್ಬೇಕಾಗ್ತದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ತಡೆಗಟ್ಟೋ ರೀತಿಗಳು ನೋಡಿದಾಗ ನಾವು ಸ್ಟ್ರಕ್ಚರಲ್ ಮೆಜರ್ಸ್ ಅಂತ ಇರ್ತವೆ, ನಾನ್ ಸ್ಟ್ರಕ್ಚರಲ್ ಮೆಜರ್ಸ್ ಅಂತ ಇರ್ತವೆ. ಸ್ಟ್ರಕ್ಚರಲ್ ಮೆಜರ್ಸ್ ಅಂದ್ರೆ ಇವಾಗ ನೀವು ಕಟ್ ಮಾಡಬೇಕಾದ್ರೆ ಯಾವ ವೈಜ್ಞಾನಿಕವಾಗಿ ಅದನ್ನ ಯಾವ ತರ ಕಟ್ ಮಾಡಬೇಕು, ಸ್ಲೋಪ್ ಡಿಸ್ಟರ್ಬ್ ಮಾಡ್ತೀವಿ ಅಂದ್ರೆ ನಿನ್ನ ಯಾವತ್ತೂ ಅಷ್ಟೇ 45 ಡಿಗ್ರೀಸ್ಗೆ ಮಾಡಿ ನೀವು ಅದನ್ನ, ಅಥವಾ 45 ಡಿಗ್ರೀಸ್ ಮಾಡೋದಾಗಿರ್ಬೋದು, ಅಥವಾ ಟೆರೆಸ್ ಟೈಪ್ ಕಟ್ ಮಾಡ್ಕೊಂತ ಹೋದ್ರೆ ಗುಡ್ಡಗಳು ಕುಸಿಯೋ ಸಾಧ್ಯತೆಗಳು ಬಹಳ ಕಡಿಮೆ ಇರ್ತದೆ. ಪ್ಲಸ್ ಎಲ್ಲಿ ಕಟ್ ಮಾಡಿರ್ತೀರೋ ಅಲ್ಲಿ ಅರಣ್ಯೀಕರಣ ಮಾಡಬೇಕಾಗ್ತದೆ. ಬೇರೆ ಬೇರೆ ಕೆಲವು ಕೆಲವು ಪ್ಲಾಂಟ್ ಸ್ಪೀಸೀಸ್ಗಳೇನೆ ಬಹಳ ಬೇರುಗಳ ಒಳವರೆಗೂ ಹೋಗಿ ಅವು ಬಾಂಡಿಂಗ್ ಅಂತ ಕರಿತೀವಿ. ಬಾಂಡಿಂಗ್ ಕ್ರಿಯೇಟ್ ಮಾಡುವಂತ ಶಕ್ತಿ ಇರ್ತದೆ ಕೆಲವು ಮರಗಳಿಗೆ ಮತ್ತು ಗಿಡಗಳಿಗೆ. ಅಂತ ಮರ ಗಿಡಗಳನ್ನ ಸ್ಲೋಪ್ಗಳಲ್ಲಿ ಸ್ಟೆಬಿಲಿಟಿ ಮಾಡ್ಲಿಕ್ಕೆ ನಾವು ಬೆಳೆಸ್ಬೇಕಾಗ್ತದೆ. ಹಂಗೆ ಮಾಡಿ ಅಥವಾ ರಿಟೆನ್ಷನ್ ವಾಲ್ಸ್, ಏನು ನಾವು ಸ್ಟ್ರಕ್ಚರಲ್ ರಿಟೆನ್ಷನ್ ವಾಲ್ಸ್ ಅಂತೀವಿ, ಮೆಸ್ ಹಾಕ್ಬಿಟ್ಟು ಅದನ್ನ ಕೆಲವು ಸ್ಲೈಡ್ಗಳನ್ನ ತಡೆಯೋ ಪ್ರೊಸೀಜರು ಇದೆ. ಆಮೇಲೆ ಇದು ಕೆಲವು ಕಡೆ ಕಲ್ಲುಗಳು ಬೀಳೋವಂತ ಇದ್ರೆ ರಾಕ್ ಬೋಲ್ಟಿಂಗ್ ಅಂತ ಕರಿತೀವಿ. ಬೇರೆ ಬೇರೆ ಟೆಕ್ನಿಕ್ ಇದೆ, ಮಿಟಿಗೇಷನ್ ಮೆಜರ್ಸ್ ಅಲ್ಲಿ ಸಾಕಷ್ಟಿದೆ. ಅದಾದ್ಮೇಲೂ ನಮ್ಗೆ ಕೆಲವು ಈ ಗುಡ್ಡಗಾಡುಗಳಲ್ಲಿ ಎಸ್ಪೆಷಲಿ ಇಂಥ ಘಟ್ಟ ಪ್ರದೇಶಗಳಲ್ಲಿ ನಾವು ಏನ್ ಡೆವಲಪ್ಮೆಂಟ್ಸ್ ಮಾಡಬೇಕಾದ್ರೂ ಅದಕ್ಕೆ ಪಾಲಿಸಿ ಪ್ಲಾನ್ಸ್ ಇರಬೇಕು. ನೀವು ಎಂತ ಗುಡ್ಡಗಳು ಕಟ್ ಮಾಡಬೇಕು, ಗುಡ್ಡ ಕಟ್ ಮಾಡಿದ್ರೆ ಯಾವ ತರ ಮಾಡಬೇಕು, ಇದಕ್ಕೆಲ್ಲ ಪಾಲಿಸಿ ಇಶ್ಯೂಸ್ ಇರಬೇಕು. ಒಂದು ಟೌನ್ಶಿಪ್ ಅಥವಾ ಸಿಟಿಶಿಪ್ ಏನಾದರೂ ಟೌನ್ಶಿಪ್ ಮಾಡಬೇಕು ಅಂದಾಗ ಇವಾಗ ನಾರ್ಮ್ಸ್ ಇದಾವೆ, ಇಲ್ಲ ಅಂತಲ್ಲ. ಗುಡ್ಡಗಾಡಲ್ಲಿ
ಆ ನಾಮ್ಸ್ ಉಪಯೋಗಿಸ್ತಾ ಇಲ್ವಾ?
ಅದೇ ಬಂದಿರೋದು. ಅದು ಏನಾಗಿದೆ ಅಂದ್ರೆ ಸ್ಟ್ರಿಕ್ಟ್ ರೂಲ್ಸ್, ಪಾಲಿಸಿ ಇಶ್ಯೂಸು ನಾವು ಮಾಡ್ಲೇಬೇಕಾಗ್ತದೆ. ನಾರ್ಮ್ಸ್ ಇದಾವೆ, ಇಲ್ಲ ಅಂತಲ್ಲ. ಗುಡ್ಡ ಇವಾಗ ಮನೆ ಕಟ್ಟಬೇಕಾದ್ರೆ ಹಿಂಗಿರ್ಬೇಕು ಅಂತ ಇದೆ ಅಷ್ಟೇ. ಬಟ್ ಇನ್ನೂ ಸ್ಟ್ರಿಕ್ಟು. ಆಮೇಲೆ ಕೆಲವು ರೂಲ್ಸ್ಗಳು ಇದ್ರೂ ಸಹ, ಕೆಲವು ನಮ್ಗೆ ಟೌನ್ ಪ್ಲಾನಿಂಗ್ ಮೆಜರ್ಸ್ ಇವೆಲ್ಲ ಇದ್ರೂ ಸಹ ಇವನ್ನ ಇಂಪ್ಲಿಮೆಂಟೇಷನ್ ನೋಡಿದಾಗ ನಾವು ಪರ್ಫೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿರೋದಿಲ್ಲ. ಲ್ಯಾಂಡ್ ಸ್ಯಾಂಕ್ಷನ್ ಮಾಡ್ಬೇಕಾದ್ರೆ ಅವನು ಎಸ್ಪೆಷಲಿ ಇಂಥ ಮಲ್ನಾಡ್ ಏರಿಯಾದಲ್ಲ ಅದನ್ನು ಅವನು ಸೈಟ್ ವಿಸಿಟ್ ಮಾಡ್ಬೇಕಾಗ್ತದೆ. ಸೈಟ್ ವಿಸಿಟ್ ಮಾಡಿ ಅಲ್ಲಿ ಗುಣಲಕ್ಷಣಗಳು, ಕಲ್ಲು, ಮಣ್ಣು ಮತ್ತೆ ಸ್ಲೋಪ್ ಗುಣಲಕ್ಷಣಗಳು ಏನಿದೆ ಅದಕ್ಕೆ ತಕ್ಕಂತೆ ಅವನು ಡಿಸೈನ್ ಮಾಡಿಸಿದ ಸ್ಟ್ರಕ್ಚರ್ ಯಾವ ತರ ಇರ್ತದೆ, ಮನೆಯಲ್ಲಿ ಡಿಸೈನ್ ಮಾಡಿಸಿದ್ರೆ ಅಲ್ಲಿನೂ ಅದ್ರ ಬಗ್ಗೆನೂ ಅವನು ಯೋಚನೆ ಮಾಡಬೇಕಾಗ್ತದೆ. ಅಲ್ಲಿ ಯೋಚನೆ ಮಾಡಿ ಪರ್ಮಿಷನ್ ಕೊಡ್ಬೇಕಾಗ್ತದೆ. ಅದರ್ವೈಸ್ ಒಬ್ಬ ಸುಮ್ಮನೆ ಎಲ್ಲಾ ಏರಿಯಾದಲ್ಲಿ ಎಲ್ಲಾ ಸ್ಟ್ರಕ್ಚರ್ಸ್ಗೂ ಒಂದೇ ತರ ಪ್ಲಾನು ಅಂದ್ರೆ ಆಗೋದಿಲ್ಲ. ಇದು ಬಹಳ ಮುಖ್ಯ ಆಗ್ತದೆ.
ಸರಿ, ಈಗ ಕೇರಳದಲ್ಲಿ ಈಗ ನಿನ್ನೆ ಆದ ಘಟನೆಯನ್ನ ನೀವು ಟಿವಿ ಮಾಧ್ಯಮಗಳಲ್ಲಿ ನೋಡಿದಂಗೆ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ? ಆಕ್ಚುಲಿ ಈ ಘಟನೆಗಳಿಗೆ ಕಾರಣ ಅಲ್ಲಿ ಆಗಿದ್ದ ನಿಜವಾಗ್ಲೂ ನಿನ್ನೆಯಿಂದ ಇವತ್ತಿನವರೆಗೂ ವರದಿಗಳು ಬಂದ ನಂತರ ಆಗ್ತಾ ಇರೋ ಬೆಳವಣಿಗೆಗಳ ಗಮನಿಸಿದ್ರೆ ಏನಾಗಿರ್ಬೋದು ಅನ್ಸುತ್ತೆ?
ಇಲ್ಲಿ ನಮಗೆ ವರದಿಗಳು ಇವೆಲ್ಲ ನೋಡಿದಾಗ ಒಂದು ಕೇರಳದಲ್ಲಿ ಆಗಿರೋದಕ್ಕೆ ಮುಖ್ಯ ಕಾರಣ ಕೆಲವು ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಏನಾಗಿದೆ, ರೋಡ್ ಕಟ್ಟಿಂಗ್ಸ್ ಮಾಡೋದಾಗಿರ್ಬೋದು ಅಥವಾ ಪೈಪ್ ಲೈನ್ಸ್ ಹಾಕೋದಾಗಿರ್ಬೋದು, ಇಂಥವೆಲ್ಲನೂ ಸ್ವಲ್ಪ ಅಲ್ಲಿ ಅಂತವು ಆಗಿದೆ. ಅದರ್ವೈಸ್ ಸುಮ್ಮನೆ ನಿಮ್ಗೆ ಯಾವುದೇ ಸ್ಥಿರವಾದ ಒಂದು ಇಳಿಜಾರನ್ನ ನೀವು ಅಸ್ಥಿರಗೊಳಿಸ್ತಾ ಇದ್ರೆ ಸ್ಲೈಡ್ ಆಗ್ಲಿಕ್ಕೆ ಚಾನ್ಸಸ್ ಇರೋದೇ ಇಲ್ಲ ಇಲ್ಲಿ. ಯಾಕಂದ್ರೆ ಇತ್ತೀಚಿನ ದಿನದಲ್ಲಿ ನಾನು ಈಗಾಗಲೇ ಹೇಳಿದ್ರೆ ಟೂರಿಸ್ಟ್ ಪ್ಲೇಸ್ಗಳು ಡೆವಲಪ್ ಆಗ್ತಾ ಇರೋದ್ರಿಂದ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇರೋದ್ರಿಂದ ಇವನ್ನ ಇಂಥವೆಲ್ಲ ಆಗಿರ್ತದೆ, ಇಲ್ಲ ಅಂತಲ್ಲ. ಇವೇ ಮುಖ್ಯ ಇದಕ್ಕೆ, ಇದೇ ಮುಖ್ಯ ಕಾರಣ ಒಂದಾದ್ರೆ, ಅಫ್ಕೋರ್ಸ್ ಇದಕ್ಕೆ ಇಂಡ್ಯೂಸ್ಡ್ ಅಂದ್ರೆ ಆಗ್ಲಿಕ್ಕೆ ಒಂದು ಇದಾಗೋದು ಏನಂದ್ರೆ ಮಳೆ. 300 ಮಿಲಿಮೀಟರ್ 24 ಗಂಟೆಯಲ್ಲಿ ಮಳೆ ಅಂದ್ರೆ ಇದು ದೊಡ್ಡ ದೊಡ್ಡ ಮಟ್ಟದ ಭಾರಿ ಮಳೆ ಅಂತ ಕರಿತೀವಿ, ಅತಿ ಅತಿ ಭಾರಿ ಮಳೆ ಅಂತ ಕರಿತೀವಿ, ಎಕ್ಸೆಪ್ಷನಲಿ ಹೆವಿ ರೈನ್ ಫಾಲ್ ಅಂತ ಕರಿತೀವಿ. ಇದು ಆದಾಗನು ಈ ತರ ಆಗ್ತದೆ. ಮತ್ತೆ ಈಗಾಗಲೇ ಮಾನ್ಸೂನ್ ಶುರುವಾಗಿ ಒಂದೂವರೆ ತಿಂಗಳಾಗಿ ಇರೋದ್ರಿಂದ ಈಗಾಗಲೇ ಬಿಲ್ಟ್ ಆಗಿರ್ತದೆ, ಸ್ಟ್ರೆಸ್ಗಳು ಬಿಲ್ಟ್ ಆಗಿರ್ತದೆ. ಇವಾಗ ಅದು ರಿಲೀಸ್ ಆಗಿರ್ತದೆ. ಈ ತರ ರಿಲೀಸ್ ಆಗಿದೆ ಇವಾಗ ಜಾಸ್ತಿ ಮಳೆ.
ಸದ್ಯಕ್ಕೆ ಇದೊಂದು ಪಾರ್ಟ್ ಆಗಿದೆ, ಇನ್ನು ಬೇರೆ ಏನೇ?
ಹೌದೌದು, ಇನ್ನು ನಮ್ಗೆ 2 ತಿಂಗಳು ಮುಂಗಾರು. ಮುಂದಿನ ಮುನ್ಸೂಚನೆ ನೋಡಿದಾಗ ನಮ್ಗೆ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಹೆಚ್ಚಿನ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಈಗಾಗಲೇ ನಮ್ಮ IMD forecast ಇರೋದ್ರಿಂದ, ಅದು ಲಾನಿನಾ ಪೀರಿಯಡ್ ಕೋಯಿನ್ಸೈಡ್ ಆಗೋದ್ರಿಂದ, ಲಾನಿನಾ ಇದ್ದಾಗ ಹೆಚ್ಚು ಮಳೆ ಬರುವ ಅತಿವೃಷ್ಟಿ ಆಗುವ ಸಾಧ್ಯತೆಗಳಿರೋದ್ರಿಂದ ಈ ಟೈಮಲ್ಲಿನೂ ನೀವು ಹೆಚ್ಚಿನ ಮುಂದಿನ ದಿನದಲ್ಲಿ ಈಗಾಗಲೇ ಸ್ಯಾಚುರೇಟ್ ಆಗಿ ಇನ್ನೇನು ಆ ಕೊಲ್ಯಾಪ್ಸ್ ಸ್ಟೇಜ್ ಅಲ್ಲಿ ಇರೋಕೆ.
ಇದು ಒಂಥರ ಇದ್ ಮಾಡ್ದಂಗೆ, ಇದಕ್ಕೆ ಒಂಥರ ಅದು ಪುಷ್ ಕೊಟ್ಟಂಗೆ ಆಗ್ತದೆ. ಸೊ ಇನ್ನೂ ಹೆಚ್ಚು ನಮ್ಮ ರಾಜ್ಯದಲ್ಲೂ ಅಷ್ಟೇ, ನಮ್ಮ ರಾಜ್ಯದಲ್ಲೂ ಸಾಕಷ್ಟು ಕಡೆ ಈಗಾಗಲೇ ಸ್ಯಾಚುರೇಟ್ ಆಗಿ ಅದು ರೆಡಿ ಆಗಿದೆ. ಅಂತವಕ್ಕೆ ಸ್ವಲ್ಪ ನಿಮ್ಗೆ ಸ್ವಲ್ಪ ಇಂಡ್ಯೂಸ್ ಮಾಡಿದ್ರೆ ಭೂಕುಸಿತಗಳಾಗ್ಲಿಕ್ಕೆ ಬಹಳ ಚಾನ್ಸ್ ಇದೆ ಇನ್ನು ಮುಂದಿನ ದಿನದಲ್ಲಿನೂ ಸಹ.